ಆ ಟಾಪ್ಗೆ ಹೋದ್ಮೇಲೆ ನಮ್ಮ ಡೆಸ್ಟಿನೇಷನ್ ಎಂಡ್ ಆಗತ್ತೆ ಅಂತ ಅಂದ್ಕೋಬೇಡಿ, ಇನ್ನೂ ಮುಂದೆ ಹೋಗಬೇಕು. ಈ ಗುಡ್ಡ ಈ ಗುಡ್ಡಕ್ಕೆ ಅಟ್ಯಾಚ್ ಆಗಿದೆ, ಈ ಗುಡ್ಡ ಈ ಗುಡ್ಡಕ್ಕೆ ಅಟ್ಯಾಚ್ ಆಗಿದೆ. The view is there. Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ನಾನು ಮನೇಲಿದ್ದೀನಿ. ಎಸ್, ಸಡನ್ನಾಗಿ ಮನೆಗೆ ಬರಬೇಕಾಯ್ತು, ಮನೆಗೆ ಬಂದಿದ್ದೀನಿ. ಇವತ್ತು ನಾನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ನಮ್ಮೂರಿನ ವ್ಯೂ ಪಾಯಿಂಟ್ ನೋಡೋದಕ್ಕೆ ಒಂದು ಟಾಪ್ ಹಿಲ್ಲಿದೆ. ಸೊ ಆ ಟಾಪ್ ಹಿಲ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ. ಚಿಕ್ಕದಾಗಿ ನಮ್ಮೂರಿನ ಬಗ್ಗೆ ನಾನು ವಿವರಿಸ್ತೀನಿ. ಸೊ ಅದನ್ನು ನೋಡಿಕೊಂಡು ಹಾಗೆ ಒಂದು ವ್ಯೂನ ನಿಮಗೂ ಕೂಡ ತೋರಿಸ್ತೀನಿ. ಸೊ ತಡ ಮಾಡೋದಕ್ಕೆ ವೀಡಿಯೋನ ಶುರು ಮಾಡೋಣಲ್ವಾ. ಸೊ ಇದು ನಮ್ಮ ತಂದೆಯವರ ಹ್ಯಾಟು. ಸೊ ನಾನು ಹಾಕ್ಕೊಂಡಿದ್ದೀನಿ. ತಡ ಮಾಡೋದಕ್ಕೆ ವ್ಯೂ ಪಾಯಿಂಟ್ನ ನೋಡಿಕೊಂಡು ಈ ಊರಿನ ಬಗ್ಗೆ ಚಿಕ್ಕದಾಗಿ ಒಂದು ಇಷ್ಟು ವಿವರಣೆಗಳನ್ನು ಕೊಡ್ತೀನಿ. ಅದನ್ನು I hope ನಿಮಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಶುರು ಮಾಡೋಣ.
ನಾನ್ ನಾನ್ ಶುದ್ಧ ಕನ್ನಡಿಗ, ನಾನಿಲ್ಲಿ ಮಾತಾಡೋ ಭಾಷೆ ಕನ್ನಡ ಏನಿವಾಗ.
ನೋಡಿ ನಮ್ಮೂರಿನ ರಸ್ತೆಗಳು ಆಫ್ ರೋಡಿಂಗ್ ಮಾಡೋದಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು ಆಯಿತಾ, ಆಫ್ ರೋಡಿಂಗಿಗೆ. ಸೊ ನಿಮಗೆ ವ್ಯೂ ಪಾಯಿಂಟ್ನ ಇವಾಗಲೇ ತೋರಿಸಲೇಬೇಕು ಅಂತ ಹೇಳಿದ್ರೆ, ಸೊ ಅಲ್ಲಿ ಮಂಜು ಕಟ್ಕೊಂಡಿದ್ಯಲ್ಲ ಟಾಪಲ್ಲಿ, ಸೊ ಆ ಪ್ಲೇಸ್ಗೆ ನಾನಿವತ್ತು ಹೋಗ್ತಾ ಇರೋದು. ಆ ಪ್ಲೇಸ್ನ ನಿಮಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಆ ಪ್ಲೇಸ್ ಬಗ್ಗೆ ನಿಮಗೂ ಕೂಡ ತಿಳಿಸ್ತೀನಿ. ನೋಡ್ಗುರು, ಆ ಮಂಜು ಹೆಂಗೆ ಕೂತ್ಕೊಂಡಿದೆ ಅದು ನೋಡ್ತಾ ಇದ್ರೇ ಒಂಥರ ಕಣ್ಣಿಗೆ ಏನೋ ಒಂಥರ ಹಿತ ಆಗುತ್ತೆ. ಸೊ ಇದೇ ಟೈಮಲ್ಲಿ ನಾವು ಇವತ್ತು ನಾನೇನಾದರೂ ಬೆಂಗಳೂರಲ್ಲಿ ಇದ್ದಿದ್ರೆ ಬಟ್ ಈ ವ್ಯೂನ ಎಂಜಾಯ್ ಮಾಡೋದಕ್ಕೆ ನನಗೆ ಆಗ್ತಾ ಇರಲಿಲ್ಲ ಅನ್ಕೊತೀನಿ. ಏನಂತೀರಾ ಅಲ್ವಾ?
ಏನಂತೀರಾ ಅಷ್ಟೇ.
ಏನೇ ಆಗಲಿ ಅಲ್ಲೂ ಕೂಡ ಎಂಜಾಯ್ ಮಾಡ್ಬೋದು, ಕೆಲವೊಂದು ಸಮಯದಲ್ಲಿ ಬರುತ್ತೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇಬ್ಬನಿ ಅಂತ ಕರಿತೀವಿ. ಅದೇನಪ್ಪ ಅಂತ ಹೇಳಿದ್ರೆ ಹುಲ್ ಮೇಲೆಲ್ಲ, ಗ್ರಾಸ್ ಮೇಲೆಲ್ಲ ಬೆಳ್ ಬಿದ್ದಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇವತ್ತು ಆಗಿದೆಯಲ್ವೋ ಗೊತ್ತಿಲ್ಲ. ಎಸ್, ಕೈಯಲ್ಲಿ ನೀರು ನೀರು ಥರ ಆಗ್ತಿದೆಯಲ್ಲ, ಸೊ ನೋಡ್ತಾ ಇರ್ಬೋದು. ಸೊ ಇದೇನೆ ಇಬ್ಬನಿ. ಮಳೆಗಾಲ ಮುಗ್ದಿದ ತಕ್ಷಣ ಚಳಿಗಾಲ ಸ್ಟಾರ್ಟ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಸೊ ಆದಷ್ಟು ಹಿಮಗಳನ್ನು ಉದುರಿಸುತ್ತೆ. ಮತ್ತಿನ್ನೊಂದೇನಪ್ಪ ಅಂತಂದರೆ, ಈ ಸಿಗಂದೂರಿಂದ ಆ ಕಡೆ ಹೊಳೆಬಾಗಿಲು ಅಂತ ಒಂದು ಪ್ಲೇಸ್ ಇದೆ ಆಯಿತಾ, ಹೊಳೆಬಾಗಿಲು ಅಂತ. ಸೊ ಆ ಪ್ಲೇಸಲ್ಲಿ ಆ ಪ್ಲೇಸಿಂದ ಹಿಡಿದು ಈ ಕಡೆ ಸಾಗರ ಹೋಗ್ತೀವಲ್ಲ, ಈ ಕಡೆ ಜೋಗ್ ಫಾಲ್ಸು, ಈ ಕಡೆ ಸಾಗರ ಹೋಗೋವರೆಗೂ, ಅದಕ್ಕಿಂತ ಹಿಂದೆನೆ ಒಂದು ಭೀಮೇಶ್ವರ ಅಂತ ಪ್ಲೇಸ್ ಇದೆ. ಅದನ್ನು ನಾನು ನೆಕ್ಸ್ಟು ನಿಮಗೆ ಕವರ್ ಅಪ್ ಮಾಡಿಬಿಟ್ಟು ತೋರಿಸ್ತೀನಿ. ಆ ಪ್ಲೇಸಸ್ಗೆ ನಾನು ಹೋಗಲೇಬೇಕು ಅಂತ ಲಾಸ್ಟ್ ಟೈಮ್ ಕೂಡ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಮುಂದಿನ ವೀಡಿಯೋದಲ್ಲಿ ಅಂತ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅದನ್ನು ನಿಮಗೆ ಕವರ್ ಅಪ್ ಮಾಡ್ತೀನಿ. ಸೊ ಬನ್ನಿ, ಈ ಪ್ಲೇಸಸ್ಗಳನ್ನ ನಾವು ಅಭಿವೃದ್ಧಿಯಿಂದ ಹಿಂದುಳಿದ ದ್ವೀಪ ಪ್ರದೇಶ ಅಂತಲೇ ಕರಿತೀವಿ, ಕರೀತಾಯಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಈ ಮೂಲ ಸೌಕರ್ಯ ಅಂತ ಹೇಳಿದ್ರೆ ನೆಟ್ವರ್ಕೇ ಇಲ್ಲ ಈ ಪ್ಲೇಸ್ಗೆ. ಫುಲ್ ರಿಮೋಟೆಡ್ ಏರಿಯಾ. ನಿಮ್ಗೆ ನಾನು ತೋರಿಸ್ತೀನಿ, ಫೋನ್ ಹಿಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಕಾಣಿಸ್ತಾ ಇದೆಯಾ? ಇಲ್ಲಿ ಕಡೆ ಸೈಡಲ್ಲಿ ಕಾಣಿಸ್ತಾ ಇದೆ ನೋ ನೆಟ್ವರ್ಕ್ ಅಂತ ಹೇಳ್ಬಿಟ್ಟು. ಎಸ್, ಏನಕ್ಕೆ ಅಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ಕೂಡ ನಾನು ಹುಟ್ಟಿದಾಗಿಂದ ಕೂಡ ನೆಟ್ವರ್ಕ್ ಇಲ್ಲ ಇಲ್ಲಿ. ಎಲ್ಲಾದರೂ ಇಲ್ಲಿಂದ ಆರು ಕಿಲೋಮೀಟ್ರ್ ಹೋಗಬೇಕು ನಮ್ಮ ಮನೆಯಿಂದ, ಆವಾಗ ನೆಟ್ವರ್ಕ್ ಸಿಗುತ್ತೆ. ಅಲ್ಲಿ ಹೋದ್ರೂ ಅಲ್ಲಿ ಪ್ರಾಪರಾಗಿ ನೆಟ್ವರ್ಕ್ ವ್ಯವಸ್ಥೆ ಇಲ್ಲ. ಆದರೆ ಎಷ್ಟು ದಿನ ಅಂತ ನಮಗೂ ತಡ್ಕೊಂಡಿರೋಕ್ಕಾಗತ್ತೆ ಹೇಳಿ. ಸೊ ಒಂದಿನ ಆ ಕಿಚ್ಚು ಹತ್ಕೊಂತು ನೋಡಿ. ಇವಾಗ ನೆಟ್ವರ್ಕ್ನ ರೆಡಿ ಮಾಡ್ತಾ ಇದ್ದಾರೆ, ನೆಟ್ವರ್ಕ್ ಪಿಲ್ಲರ್ಸ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕನೆಕ್ಷನ್ ಮಾಡಿಬಿಟ್ಟು ಅದು ಇನ್ನು ಅಪ್ಕಮಿಂಗ್ ಮಂತಲ್ಲಿ, ಇನ್ನೊಂದು ಕೆಲವೇ ಮಂತ್ಗಳಲ್ಲಿ ಅದು ಕೂಡ ನಮ್ಮ ನೆಟ್ವರ್ಕ್ ಕೂಡ ಕಂಪ್ಲೀಟ್ ಆಗುತ್ತೆ. ತುಂಬ ಜನ ಶ್ರಮ ಪಟ್ಟಿದ್ದಾರೆ. Thank you so much ನಿಮ್ಮೆಲ್ಲರ ಶ್ರಮಕ್ಕೆ ಇವತ್ತು ನಾವು ನೆಟ್ವರ್ಕ್ ಅನ್ನೋದನ್ನು ಈ ಊರಲ್ಲಿ ಕಾಣ್ತಾ ಇದ್ದೀವಿ. ಬಟ್ ಇವಾಗಲೇ ಸಿಕ್ಕಿಲ್ಲ, ಮುಂದಿನ ಅಪ್ಕಮಿಂಗ್ ಡೇಸಲ್ಲಿ ಸಿಗ್ಬೋದು. ಸೊ ಏನೇ ಆಗಿರಲಿ ತುಂಬ ಖುಷಿಯಾಗುತ್ತೆ. ಎಸ್, ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದಿದ್ದೀವಿ, ನೀವು ನೋಡ್ತಾ ಇರ್ಬೋದು. ತೋರಿಸ್ಲಾ? ರೆಡಿನಾ ನೋಡೋದಕ್ಕೆ? ರೆಡಿ ಇದ್ದೀರಾ? Three two one go. Starting point ಇದೇನೆ, ಇಲ್ಲಿಂದನೇ ಹತ್ಕೊಂಡು ಹೋಗಬೇಕು, ಆ ಟಾಪ್ಗೆ ಹೋಗಬೇಕು. ಆ ಟಾಪ್ಗೆ ಹೋದ್ಮೇಲೆ ನಮ್ಮ ಡೆಸ್ಟಿನೇಷನ್ ಎಂಡ್ ಆಗತ್ತೆ ಅಂತ ಅಂದ್ಕೋಬೇಡಿ, ಇನ್ನು ಮುಂದೆ ಹೋಗಬೇಕು. ಇನ್ಯಾಕೆ ತಡ, ಶುರು ಮಾಡುವ. ಅದು ವ್ಯೂ ಪಾಯಿಂಟ್ ಆದರೆ ಸ್ಟಾರ್ಟಿಂಗಲ್ಲಿ ವ್ಯೂ ಹಿಂಗೆ ಕಾಣುತ್ತೆ ನೋಡಿ.
ಹೇಗಿದೆ? ಬೊಂಬಾಗಿದೆ ಅಲ್ವಾ? ಸೊ ಅಲ್ಲೊಂದು ಗುಡ್ಡ ಇದೆ, ಅಲ್ಲಿಂದ ಬಂದರೆ ಈ ಕಡೆ ಒಂದು ಗುಡ್ಡ ಇದೆ, ಅಲ್ಲಿಂದ ಬಂದರೆ ಈ ಕಡೆ ಒಂದು ಗುಡ್ಡ ಇದೆ, ಅಲ್ಲಿಂದ ಬಂದರೆ ಇಲ್ಲೊಂದು ಗುಡ್ಡ ಇದೆ, ಕಾಣಿಸ್ತಾ ಇದೆಯಾ? ಸೊ ಇಲ್ಲಿಂದ ಈ ಗುಡ್ಡ, ಅದಾದಮೇಲೆ ಇದು ಇದು ದೇವಕನ್ಯೆ ಬರೆ ಅಂತ ಕರೀತಾರೆ, ದೇವಕನ್ಯೆ ಗುಡ್ಡ ಅಂತ ಕರೀತಾರೆ. ಸೊ ಈ ಪ್ಲೇಸ್ಗೆ ನಾವು ಒಂದಿನ ವಿಸಿಟ್ ಮಾಡೋಣ. ಆ ಪ್ಲೇಸಲ್ಲಿ ಟಾಪ್ಗೆ ಹೋಗಿ ಒಂದು ಬಾವುಟನ ನೆಟ್ಟು ಸೆಲೆಬ್ರೇಟ್ ಮಾಡೋಣ. ಬಟ್ ನೀವು ಸಪೋರ್ಟ್ ಮಾಡಬೇಕು, ಆದಷ್ಟು ನನಗೆ ಒನ್ ಕೆ ಕಂಪ್ಲೀಟ್ ಮಾಡ್ಕೊಳ್ಬೇಕು, ಓಕೆನಾ? ಅದಾದಮೇಲೆ ಇಲ್ಲಿಗೆ ಇಲ್ಲೊಂದು ಬೆಟ್ಟ ಇದೆ, ಇಲ್ಲೊಂದು ಗುಡ್ಡ ಇದೆ. ಸೊ ಇನ್ನು ಟಾಪ್ಗೆ ಹೋದ್ಮೇಲೆ ಅಲ್ಲಿ ಆ ಕಡೆ ಸೈಡಲ್ಲಿ ಇನ್ನೂ ಎರಡು ಗುಡ್ಡಗಳು ಕಾಣಿಸ್ತವೆ. ಸೊ ಅಲ್ಲಿ ಕೂಡ ಕವರ್ ಅಪ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಇದು ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್. ಎಂಡ್ ಇನ್ನೂ ಎಂಜಾಯ್ಮೆಂಟ್ ಮಾಡ್ತೀರಾ, ತಡ ಮಾಡೋದಕ್ಕೆ ನಮ್ಮೂರು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮೂರಿನ ವ್ಯೂ ಪಾಯಿಂಟ್, ನನ್ನ ಮನೆ ಇಲ್ಲಿಂದ ಎಲ್ಲಿಗೆ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ತಡ ಮಾಡೋದು ಯಾಕೆ, ಟೈಮ್ ಬೇರೆ ಇಲ್ಲ, ಆದಷ್ಟು ಬೇಗ ನಾನು ಹೋಗಲೇಬೇಕು, ಕೆಲಸಗಳಿದ್ದಾವೆ. ಅಪ್ಪಂಗೆ ಬೇರೆ ಹುಷಾರಿಲ್ಲ, ಮನೇಲಿ ಕೆಲಸಗಳು ತುಂಬ ಇದ್ದಾವೆ. ಸೊ ಆದ್ರೂ ಮತ್ತೇನು ನಮ್ಮಮ್ಮ ವೀಡಿಯೋ ಮಾಡಬೇಕು ಅಂತಿದ್ದೆ, ಹೋಗ್ಬಿಟ್ಟು ಬಾ, ವೀಡಿಯೋ ಮಾಡ್ಕೊಂಬ, ಬೇಗ ಬಾ ಅಂತ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಸೊ ಅಪ್ಪನೂ ಕೂಡ ಹೇಳಿದ್ರು ಬೇಗ ಬಾ ಮಗ ಅಂತ. ಇನ್ಯಾಕೆ ತಡ, ಪಟ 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 ವೀಡಿಯೋ ಮಾಡಿಕೊಂಡು ಚಟ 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 ಅಂತ ಹೋಗ್ಬಿಟ್ರೆ ಮುಗೀತು. ಇದು ಹತ್ತೋದಕ್ಕೆ ಮಿನಿಮಮ್ ಅಂದ್ರೂ ನನಗೆ ಐದು ನಿಮಿಷ ಬೇಕಾಗತ್ತೆ, minimum five to ten minutes ಸಾಕಾಗತ್ತೆ. ಯಾಕಂದರೆ ನಾವು ಪ್ರೋ ಅಲ್ವಾ. ಈ ಇಲ್ಲಿಗೆ ನಿಮಗೆ ನಾನು ಚಿಕ್ಕವನಿರ್ಬೇಕಾದ್ರೆ, ನಾನು ಇಲ್ಲೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ನಾನು ಈ ಗುಡ್ಡದ ಮೇಲೇ ನಮ್ಮ ದನಕರುಗಳನ್ನು ಹೊರ್ಕೊಂಡು ಹೊಡ್ಕೊಂಡು ಹೋಗ್ತಿದ್ವಿ. ಹೊಡ್ಕೊಂಡು ಟಾಪಲ್ಲಿ ಈ ಗುಡ್ಡ ಅಲ್ಲ, ಇನ್ನೂ ಮೇಲ್ಗಡೆ ಗುಡ್ಡದಲ್ಲಿ ಹೋಗ್ತಾಯಿದ್ವಿ. ಸೊ ಎಂಟು ಪಾಯಿಂಟ್ ಸಿಕ್ತು ಈ ಗುಡ್ಡದ್ದು. ಒಂದ್ಸರಿ ವ್ಯೂ ನೋಡ್ಕೊಂಬಂದ್ಬಿಡಿ, ಹೇಗಿದೆ ವ್ಯೂ? ಮಸ್ತಾಗಿದೆ ಅಲ್ಲ? ಎಸ್, ಈ ದಿನ ಮಿಡ್ಲ್ ವರ್ಷನ್ ಗುರು, ಫೈನಲ್ ಟಚ್ ನಾನು ಕೊಡ್ತೀನಿ. ಎಲ್ಲಿಂದ ಕೊಡ್ತೀನಿ, ಎಲ್ಲಿ ಕೊಡ್ತೀನಿ ಅಂತ ಹೇಳಲ್ಲ. ಗುಡ್ಡದ ಟಾಪ್ಗೆ ಹೋಗಿ ನಿಮಗೆ ನಮ್ಮೂರಿನ ವ್ಯೂ ತೋರಿಸ್ತೀನಿ. ಎಸ್, ಎಸ್, ಹೆಚ್ಚು ಕಮ್ಮಿ ಏನು ಜಾಸ್ತಿ ಏನು ಟೈಮ್ ಹಿಡಿಯಲ್ಲ ಗುಡ್ಡ ಹತ್ತಬೇಕು ಅಂದರೆ. ಮಿನಿಮಮ್ ಅಂದರೂ ಫೈವ್ ಟು ಟೆನ್ ಮಿನಿಟ್ಸ್ ಸಾಕಾಗತ್ತೆ. ರೆಗ್ಯುಲರಾಗಿ ಹತ್ತಾ ಇರೋರಿಗೆ ಫೈವ್ ಟು ಟೆನ್ ಮಿನಿಟ್ಸ್ ಸಾಕಾಗತ್ತೆ. ಓಕೆ, ನನಗೆ ಸುಸ್ತಾಗ್ತಿದೆ. ಸೊ ವ್ಯೂ ನೋಡೋದಕ್ಕೆ ರೆಡಿನಾ? ನೋಡ್ರಪ್ಪ ಹೇಗಿದೆ ನೋಡಿ. ನಾನು ಹೇಳಿದ್ವ ಇಲ್ಲೊಂದು ಗುಡ್ಡ ಇದೆ ಅಂತ. ಈ ಗುಡ್ಡ ಈ ಗುಡ್ಡಕ್ಕೆ ಅಟ್ಯಾಚ್ ಆಗಿದೆ, ಈ ಗುಡ್ಡ ಈ ಗುಡ್ಡಕ್ಕೆ ಅಟ್ಯಾಚ್ ಆಗಿದೆ, ಇದು ಇದು ಅಟ್ಯಾಚ್ ಆಗಿದೆ. ಸೊ ಇಲ್ಲಿ ನೋಡಿ, ಒಂಥರ ಹೊಂಡ ಥರ ಇದೆ ನಮ್ಮೂರು ಅಲ್ವಾ? ಅಲ್ಲಿಂದ ನೋಡ್ಕೊಂಬಂದರೆ ಫುಲ್ ಗುಡ್ಡ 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 ಕಾಣಿಸುತ್ತೆ, ಮಧ್ಯ ನಮ್ಮೂರು ಕಾಣಿಸುತ್ತೆ. ಸೊ ಇದಿಷ್ಟು ನೋಡಿದ್ರಲ್ಲ, ಇದು ನಮ್ಮೂರಿನ ವ್ಯೂ ಪಾಯಿಂಟ್. ಮಳೆಗಾಲದಲ್ಲಂತೂ ಬರೋದಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ. ಅದ್ರ ಮಧ್ಯೆ ಮಳೆನೂ ಕೂಡ ಸರಿಯಾಗಿ ಬರ್ತಾ ಇರುತ್ತೆ. ಒಂದು ಟೈಮ್ ಸ್ಟಾರ್ಟ್ ಆಯಿತು ಮಳೆ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೂ ಮಿನಿಮಮ್ ಅಂದ್ರೂ ಟೂ ತ್ರೀ ಡೇಸ್ ಬೇಕಾಗತ್ತೆ. ನಾವು ರೈತರು ಗುರು, ನಮ್ಮ ಗದ್ದೆಗಳನ್ನ ನೋಡ್ತೀರಾ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಫುಲ್ಲು ಇಲ್ಲಿಂದ ಅಲ್ಲಿವರೆಗೂ ಅದೆಲ್ಲ ಗದ್ದೆಗಳು. ಇದೆಲ್ಲ ನಮ್ಮ ರಿಲೇಟಿವ್ಸ್ ಅಂದರೆ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮನೆಗಳು ಇಲ್ಲಿರೋದು. ಅದಾದ ನಂತರ ಈ ಕಡೆಲ್ಲ ಇಲ್ಲೊಂದು ಮನೆ ಇದೆ, ಬಿಟ್ಟರೆ ನಮ್ಮ ಮನೆ ಇದೆ, ಅದು ಬಿಟ್ಟರೆ ನಮ್ಮ ದೊಡ್ಡಪ್ಪರ ಮನೆ ಇದೆ, ಅಲ್ಲಿ ಬಿಟ್ಟರೆ ಕೆಳಗಡೆ ಹೋಗಬೇಕು. ನಮ್ಮ ಮನೆ ಸುತ್ತಮುತ್ತ ಅಂದರೆ ಮಿನಿಮಮ್ ಹಂಡ್ರೆಡ್ ಮೀಟರ್ ರೇಡಿಯಸಲ್ಲಿ ಯಾವ ಮನೆಯೂ ಇಲ್ಲ. ಸೊ ಇಲ್ಲಿನ ಪ್ರದೇಶಗಳು ಹೀಗೇನೆ, ಮನೆಗಳು ಸ್ವಲ್ಪ ದೂರ ದೂರನೇ ಇರುತ್ತೆ, ಹತ್ತಿರ ಮನೆಗಳು ತುಂಬ ಕಡಿಮೆ. ಯಾಕಂದರೆ ನಮ್ಮ ಹಳ್ಳಿಗಾಡಲ್ವಾ. ಸೊ ಅದಕ್ಕೆ ಇದು ನಮ್ಮೂರಿನ top angle, so top view, ನಮ್ಮೂರಿನ ಗುಡ್ಡ. ಇಲ್ಲಿಗೆ ಎಂಡ್ ಅಂದ್ಕೊಂಡ್ರಾ? ನೋ ವೇ, ಇನ್ನೂ ಟಾಪ್ಗೆ ಹೋಗ್ಬೇಕು ಗುರು, ನಾನು ಇನ್ನೂ ಟಾಪ್ಗೆ ಹೋಗ್ಬೇಕು. ನಾನೇನು ಹೇಳಿದೆ, ಎಂಡ್ ಆಗಲ್ಲ ಅಂತ ಹೇಳಿದೆ, ಇಲ್ಲಿಗೆ ಎಂಡ್ ಆಗಲ್ಲ, ಇನ್ನೂ ಟಾಪ್ಗೆ ಹೋಗ್ಬೇಕು. ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಇನ್ನೂ ಟಾಪ್ಗೆ ಹೋಗಿ ಅಲ್ಲೂ ಮುಗಿಸ್ಕೊಂಬರೋಣ.
ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.